अरे अच्छा हुआ। होया होया। हाँ, ये लगे अच्छा। हाँ, लगे अच्छा।
ಅಂದ್ರ ಹುಡುಗರು ಊಟ ಮಾಡಿದ್ರೆ. ಅಯ್ಯೋ ಅಣ್ಣ, ನಮ್ ಜಾಗರ ತೆಗಿತೀನಿ.
ಇರ್ಲಿ.
ಊಟ ಮಾಡಿದ್ರು ಮತ್ತೆ ಗಪ್ಪ. ಗೊತ್ತಿಲ್ಲ ಅಣ್ಣಗಳಿಗೆ. ಕುಣಸ್ಲಾಕ ಇಲ್ಲಿ ಎಬೆಶ್ ಕುಣಸ್ಲಾಕ ಎಟ 2 ನಿಮಿಷ. ಅಣ್ಣ, ಊಟ ಮಾಡ್ತೀರ? ಚಾರ ಮಾಡ್ಸೋಣ. ಇದನ್ನ ಮಾಡ್ತಿದ್ರಲ್ಲ ಚಾರ.
ಈಗ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಬರ್ಕತ್ತ 3 ಗಂಟೆ ಬರ್ತತ್ತ. ಬಂದ ತಕ್ಷಣ ಫೋನ್ ಹಚ್ಕೊಂತಾನೆ. 6 ಜನರ ಕಲೆಕ್ಟ್ ಮಾಡ್ಕೊಂಡು
ಆರು ಜನರ ನಾವು ಆರು ಮಂದಿ. ನಮ್ಮದು ಟೀಮ್ ಐತಿಲ್ಲ ಎಲ್ಲ. ಆನಂದ ಒಬ್ಬವನ.
Kagwad ತಾಲೂಕಿನ ಉಪ್ಪಾರವಾಡಿ ಗ್ರಾಮದಲ್ಲಿ ಕನ್ನಡ ಸರ್ಕಾರಿ ಪ್ರಾಥಮಿಕ ಶಾಲೆ ಇವತ್ತು ಸಂಪೂರ್ಣ ಬಂದ್ ಆಗಿದೆ. ಅಲ್ಲಿ ದಡಕರಗಳು ಕಟ್ಟುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು Kagwad ತಾಲೂಕಿನ ಉಪ್ಪಾರವಾಡಿ ಗ್ರಾಮ ಮಹಾರಾಷ್ಟ್ರದ ಗಡಿಭಾಗದಲ್ಲಿ, ಅತ್ಯಂತ ಗಡಿಭಾಗದಲ್ಲಿ ಇರುವಂಥ ಒಂದು ಊರು. ಇಲ್ಲಿ ಶಿಕ್ಷಣ ಇಲಾಖೆ ಹಾಗೂ BO ಸಂಪೂರ್ಣ ಕಾಳಜಿ ತಗೊಳ್ಳಾರದ ಕಾರಣ ಇವತ್ತು ಆ ಗ್ರಾಮದಲ್ಲಿ ಮಕ್ಕಳ ಸಂಖ್ಯೆ ಪೂರ್ಣ ಕುಸಿದು ಇವತ್ತು ಶಿಕ್ಷಣ ಮಟ್ಟ ಕುಸಿದು ಉಪ್ಪಾರವಾಡಿ ಶಾಲೆ ಬಂದ್ ಆಗುವಂತ ಸಂಪೂರ್ಣ ಬಂದ್ ಆಗಿದೆ ಅಂತ ಹೇಳ್ಬೋದು. ಇಂಥ ಎಲ್ಲ ನಿರ್ಲಕ್ಷ್ಯ ತೋರಿಸಂತ ಅಧಿಕಾರಿಗಳನ್ನ ತಕ್ಷಣ ಸರ್ಕಾರ ಅಮಾನತು ಮಾಡ್ಬೇಕಂತ ನಾ ವಿನಂತಿ ಮಾಡ್ತೇನೆ.
ಈಗ 4 ವರ್ಷ ಅಥವಾ ಒಬ್ಬರ BOಗಳು ಅದಾರ Kagawad ಕ, ಅವ್ರ ಇಂಥ ಕ್ರಮಗಳು ತಗೊಳ್ತಾರೆ, ಅವ್ರ ಬಗ್ಗೆ ಏನು ಹೇಳ್ತಾರೆ?
BO 4 ವರ್ಷ ಇರ್ಲಿ, 5 ವರ್ಷ ಇರ್ಲಿ, ಗಡಿಭಾಗದಲ್ಲಿ ಎಲ್ಲ ಕನ್ನಡ ಶಾಲೆಗಳು ಬೆಳೆಸಬೇಕಂತ ಸರ್ಕಾರ ಬಹಳಷ್ಟು ನಿಟ್ಟದಿಂದ ಕೆಲಸ ಮಾಡ್ತಿದ್ರು. ಈ ಅಧಿಕಾರಿಗಳು ನಿರ್ಲಕ್ಷ್ಯನೇ ದೊಡ್ಡ ಕಾರಣ ಆಗಿದೆ. ಇಂಥ ಅಧಿಕಾರಿಗಳು ಎಷ್ಟು ವರ್ಷ ಇದ್ರು ನಮಗ ಯೂಸ್ ಇಲ್ಲ. ಕನ್ನಡ ಬೆಳೆಸಬೇಕು, ಕನ್ನಡ ಶಾಲೆಗಳನ್ನ ಉಳಿಸ್ಬೇಕಂತ ನಿಟ್ಟಿನಲ್ಲಿ ಸರ್ಕಾರ ಎಷ್ಟೋ ಕ್ರಮ ಕೈಗೊಂಡು ಅಧಿಕಾರಿಗಳು ಅದ ಮನಸ್ಸಿನಲ್ಲಿ ತಗೊಂಡು ಕೆಲಸ ಮಾಡಬೇಕು. ಅವ್ರು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಇಂಥ ಸ್ಕೂಲ್ಗಳು ಉಳಿತಾವ, ಶಾಲೆಗಳು ಉಳಿತಾವ ಅನ್ನೋದೊಂದು ಅಭಿಪ್ರಾಯ. ಅಧಿಕಾರಿಗಳನ್ನ ಅಮಾನತು ಮಾಡಿದ್ರೆ ಏನ ಅಡ್ಡಿಲ್ಲ ಅನಿಸುತ್ತೆ.